ಚಿಕ್ಕಪೇಟೆಯಲ್ಲಿ ವೈಟ್ ಟಾಪಿಂಗ್ ಕಾಮಗಾರಿ ಸಾರ್ವಜನಿಕರಿಗೆ ಸಂಕಷ್ಟ. ಬೆಂಗಳೂರಿನ ಚಿಕ್ಕಪೇಟೆಯ ಪ್ರಮುಖ ರಸ್ತೆಗಳಲ್ಲಿ ಒಂದಾಗಿರುವ ಬಿವಿಕೆ ಅಯ್ಯಂಗಾರ್ ರಸ್ತೆಯಲ್ಲಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ white topping ಕಾಮಗಾರಿ ಪ್ರಾರಂಭಿಸಿದ್ದು, ಇದಕ್ಕೆ ಬೇಕಾದ ಸಿದ್ಧತೆಗಳನ್ನು ಮಾಡಿಕೊಳ್ಳದೇ ಇರುವುದರಿಂದ ಸಾರ್ವಜನಿಕರು, ವಾಹನ ಸವಾರರು ಹಾಗೂ ಅಂಗಡಿಗಳ ಮಾಲೀಕರು ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಬೆಂಗಳೂರಿನ ಪ್ರಮುಖ ಸಗಟು ಮಾರುಕಟ್ಟೆಗಳಲ್ಲಿ ಚಿಕ್ಕಪೇಟೆಯು ಒಂದಾಗಿದ್ದು, ಈ ಭಾಗದ ಬಿವಿಕೆ ಅಯ್ಯಂಗಾರ್ ರಸ್ತೆಯಲ್ಲಿ ಹಲವು ಪ್ರಮುಖ ರಸ್ತೆಗಳಿಗೆ ಸಂಪರ್ಕ ಕಲ್ಪಿಸುತ್ತದೆ. ಇದೀಗ ಈ ರಸ್ತೆಯ ಒಂದು ಬದಿಯಲ್ಲಿ ಕಾಮಗಾರಿ ನಡೆಯುತ್ತಿದ್ದು, ಮತ್ತೊಂದು ರಸ್ತೆ ಬದಿಯಲ್ಲಿ ಎರಡೂ ಮಾರ್ಗದ ವಾಹನ ಸವಾರರು ಹಾಗೂ ಜನ ಸಂಚರಿಸುತ್ತಿದ್ದಾರೆ. ಅಸಮರ್ಪಕ ಕಾಮಗಾರಿಯಿಂದ ಜನ ಹೈರಾಣರಾಗಿದ್ದಾರೆ. ಗಾಂಧಿನಗರದ ವಿಧಾನಸಭಾ ಕ್ಷೇತ್ರದ ಈ ರಸ್ತೆಯಲ್ಲಿ ಬಟ್ಟೆ ಅಂಗಡಿಗಳು, ಹೋಟೆಲ್, ದಿನಸಿ ಅಂಗಡಿಗಳು, ಎಲೆಕ್ಟ್ರಾನಿಕ್ಸ್, ಪುಸ್ತಕ ಅಂಗಡಿಗಳು ಸೇರಿದಂತೆ ಎಲ್ಲ ವರ್ಗದ ಮಳಿಗೆಗಳಿದ್ದು, ನಿತ್ಯವೂ ಸಾವಿರಾರು ಜನ ಬರುತ್ತಾರೆ. ಮಾರ್ಕೆಟ್ ಹಾಗೂ ಮೆಜೆಸ್ಟಿಕ್ ಸೇರಿದಂತೆ ಪ್ರಮುಖ ಜಾಗಗಳಿಗೆ ಈ ರಸ್ತೆ ಸಂಪರ್ಕ ಕಲ್ಪಿಸುತ್ತದೆ. ಪೀಕ್ ಅವರ್ಗಳಲ್ಲಿ ಈ ಭಾಗದಲ್ಲಿ ಸಂಚಾರ ದಟ್ಟಣೆ ಹೆಚ್ಚಾಗುತ್ತಿದ್ದು, ಸಂಚಾರ ಪೊಲೀಸರು ಹೈರಾಣರಾಗುತ್ತಿದ್ದಾರೆ. ಈ ಕಾಮಗಾರಿಯಿಂದ ಈ ಭಾಗದಲ್ಲಿ ವ್ಯಾಪಾರವು ಕುಸಿದಿದೆ ಎನ್ನುತ್ತಾರೆ ವ್ಯಾಪಾರಿಗಳು.
ವ್ಯಾಪಾರ ಅಂದ್ರೆ ಫಿಫ್ಟಿ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ ಇಲ್ಲ. ವ್ಯಾಪಾರ ಹಸುವಾಗಿ ರೀಟೇಲ್ ಕಸ್ಟಮರ್ ಒಬ್ಬರು ಬರ್ತಾಯಿಲ್ಲ. ಗೊತ್ತಿರೋರು ಮಾತ್ರ ಪರಿಚಯದವ್ರು ಬರ್ತಾವ್ರೆ, ಹೊಸ ಕಸ್ಟಮರ್ ಒಬ್ಬರು ಬರೋಲ್ಲ. ರೋಡ್ ಹೊಡೆದು ಮಿನಿಮಮ್ ಟೂ ಮಂತ್ಸ್ ಆಗ್ತಾಯಿದೆ. ಇನ್ನೂ ಯಾವಾಗ ರೆಡಿ ಮಾಡ್ತಾರೆ ಅಂತ ಯಾರೂ ಕನ್ಫರ್ಮೇಷನ್ ಕೊಡ್ತಾಯಿಲ್ಲ.
ಇವಾಗ ರಾತ್ರಿ ಮಾಡಿಬಿಡ್ತಾರೆ, ತಿರ್ಗಾ ಬಂದು ಅದೇ ಹೊಡೆದಾಕ್ತಾರೆ ರೋಡು. ಅದು ಏನಾಗುತ್ತೆ ಗೊತ್ತಿಲ್ಲ, ಇನ್ನು ಎಷ್ಟು ತಿಂಗಳಾಗುತ್ತೆ ಗೊತ್ತಿಲ್ಲ. ಪಬ್ಲಿಕ್ ಈ ಕಡೆ ತುಂಬ ಕಡಿಮೆ ಇದೆ, ಫಿಫ್ಟಿ ಪರ್ಸೆಂಟು ಸಿಕ್ಸ್ಟಿ ಪರ್ಸೆಂಟ್ ಕಡಿಮೆ ಆಗಿಬಿಟ್ಟಿದೆ ಪಬ್ಲಿಕ್.
ಸರ್, ಬಿಸ್ನೆಸ್ಸು ತುಂಬ ಕಮ್ಮಿ ಇದೆ ಸರ್. ಆ ಕಡೆ ಈ ಕಡೆ ರೋಡ್ ಕೀಳ್ತಾರೆ, ಒಂದು ಇದು ಮಾಡೋಕ್ಕಾಗಲ್ಲ. ಜನಸಂಖ್ಯೆ ಇದ್ದಿದ್ದೆ ಆ ಕಡೆ ರೋಡ್ ಒಂದು ವರ್ಷ, ಈ ಕಡೆ ಒಂದು ರೋಡ್ ವರ್ಷ, ವ್ಯಾಪಾರ ಮಾಡೋಕ್ಕೆ ತುಂಬ ಕಷ್ಟ ಇದೆ. ಈ ಥರ ಪ್ರಾಬ್ಲಮ್ಸ್ಗಳು ಜಾಸ್ತಿ ಇದ್ದಾವೆ ಸರ್. ಅದಕ್ಕೋಸ್ಕರ ಇದು ಬಿಸ್ನೆಸ್ಗಳು ಕಮ್ಮಿ ಇದೆ ಸರ್.
ಈ ರಸ್ತೆಯಲ್ಲಿ ಸಂಚಾರಕ್ಕೆ ಒಂದೇ ಮಾರ್ಗವಿದ್ದು, ಸಂಜೆಯ ವೇಳೆಗೆ ದ್ವಿಚಕ್ರ ವಾಹನಗಳು ಇನ್ನೊಂದು ಬದಿಯಿಂದ ಬರಲು ಪ್ರಾರಂಭಿಸುತ್ತವೆ. ಈ ಪ್ರದೇಶವು ಬೆಂಗಳೂರಿನ ಉತ್ತರ ಮತ್ತು ದಕ್ಷಿಣ ಭಾಗಗಳಿಗೆ ಸಂಪರ್ಕ ಕಲ್ಪಿಸುವ ಪ್ರಮುಖ ಕೊಂಡಿಯಾಗಿದೆ. ಕಾಮಗಾರಿಯ ಮಾಹಿತಿ ಮುಂಜಾಗ್ರತೆ ಇಲ್ಲ. ಚಿಕ್ಕಪೇಟೆಯಲ್ಲಿ ವೈಟ್ ಟ್ಯಾಪಿಂಗ್ ಕಾಮಗಾರಿ ನಡೆಯುವ ಸ್ಥಳದಲ್ಲಿ ಕಾಮಗಾರಿಯ ಯಾವುದೇ ವಿವರವನ್ನು ಉಲ್ಲೇಖಿಸಲಾಗಿಲ್ಲ. ಕಾಮಗಾರಿ ನಡೆಯುವ ಸಂದರ್ಭದಲ್ಲಿ ಕಾಮಗಾರಿಯ ವಿವರ, ಕಾಮಗಾರಿ ವೆಚ್ಚ, ಪ್ರಾರಂಭ ಹಾಗೂ ಮುಕ್ತಾಯದ ದಿನಾಂಕ, ಸಂಬಂಧಪಟ್ಟ ಅಧಿಕಾರಿಗಳ ಸಂಖ್ಯೆ ಸೇರಿದಂತೆ ಸಂಪೂರ್ಣ ವಿವರವಿರುವ ಬೋರ್ಡ್ ಅಳವಡಿಸಬೇಕು. ಅಲ್ಲದೆ ಕಾಮಗಾರಿ ನಡೆಯುವಾಗ ಅತ್ಯಂತ ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಳ್ಳಬೇಕು. ಆದರೆ BBMP ಇಲ್ಲಿ ಯಾವುದೇ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಂಡಿಲ್ಲ ಎನ್ನುತ್ತಾರೆ ಸ್ಥಳೀಯರು.
ಈ ರೋಡು ತುಂಬ ಬ್ಯುಸಿ. ನಮ್ಮ B V K Iyengar road ಯಾವಾಗಲೂ ಟ್ರಾಫಿಕ್ ಇರೋ ರೋಡು. ಈ ರೋಡ್ ಅಗ್ದ್ರಿಂದ ಸುಮಾರು ಎರಡು ತಿಂಗಳಾಯ್ತು ಈ ರೋಡ್ ಅಗ್ದು. ಇನ್ನೂ ಗಂಟ ಒಂದು ದಿವಸ ಮಾಡ್ತಾರೆ, ಎರಡು ದಿವಸ ಮಾಡಲ್ಲ.
ಬಿಎಡಬ್ಲ್ಯೂಎಸ್ಟಿ, BBMP ಸೇರಿದಂತೆ ಇತರ ಇಲಾಖೆಗಳ ನಡುವಿನ ಸಮನ್ವಯ ಕೊರತೆಯಿಂದ ಸಮಸ್ಯೆ ಹೆಚ್ಚಾಗುತ್ತಿದ್ದು, ಈ ಇಲಾಖೆಗಳು ಸಮನ್ವಯ ಸಾಧಿಸಬೇಕೆಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ.
ಈ ರಸ್ತೆಯಲ್ಲಿ ಒಂದು ತಿಂಗಳ ಹಿಂದೆ BBMP ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ವೈಟ್ ಟಾಪಿಂಗ್ ಕಾಮಗಾರಿ ಆರಂಭಿಸಿದೆ. ಮೂರು ತಿಂಗಳ ಒಳಗಾಗಿ ಕಾಮಗಾರಿ ಪೂರ್ಣಗೊಳಿಸುವುದಾಗಿ ಹೇಳಿದೆ. ಏಕ್ ಮಿನಾರ್ ಮಸೀದಿಯಿಂದ ಕಂಚಿ ಅಪೆಕ್ಸ್ ಸೊಸೈಟಿ ಲಿಮಿಟೆಡ್ ವರೆಗೆ ಈಗಾಗಲೇ ಅಭಿವೃದ್ಧಿಯಾಗಿದ್ದ ರಸ್ತೆಯನ್ನು ಮತ್ತೆ ಅಗೆದು ಕಾಮಗಾರಿ ಪ್ರಾರಂಭಿಸಲಾಗಿದೆ. ರಸ್ತೆಯ ಮಧ್ಯಭಾಗದಲ್ಲಿ ಕೊಳಚೆ ನೀರು ಪೈಪ್ ಹಾಗೂ ಎಡಭಾಗದಲ್ಲಿರುವ ಚರಂಡಿ ಪಕ್ಕದಲ್ಲಿ ಬೆಸ್ಕಾಂ ಕೇಬಲ್ ಮತ್ತು ಆಪ್ಟಿಕಲ್ ಫೈಬರ್ ಕೇಬಲ್ಗಳನ್ನು ಅಳವಡಿಸುವ ಕೆಲಸ ನಡೆದಿದೆ. ಈ ಕಾಮಗಾರಿಗಳು ಪೂರ್ಣಗೊಂಡ ನಂತರವಷ್ಟೇ ವೈಟ್ ಟಾಪಿಂಗ್ ಕಾಮಗಾರಿ ಪ್ರಾರಂಭವಾಗಬೇಕಾಗಿದೆ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.